ಕಥೆ: ಕಲ್ಲಿನೊಳಗಿನ ದೇವರು. ಒಂದು ಊರಿನಲ್ಲಿ ಒಬ್ಬ ಬಡ ಶಿಲ್ಪಿ ಕಾಡಿನಿಂದ ಕಲ್ಲು ತಂದು ಪ್ರತಿದಿನ ವಿಗ್ರಹಗಳನ್ನು ತಯಾರಿಸುತ್ತಿದ್ದ. ಅವನು ಮಾಡಿದ ವಿಗ್ರಹಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಸ್ವಲ್ಪ ಹಣ ಪಡೆದು ಬದುಕುತ್ತಿರುತ್ತಾನೆ. ಒಂದು ದಿನ ಅವನು ದೊಡ್ಡ ಕಲ್ಲಿನ ತುಂಡು ತಂದು ಅದರಲ್ಲಿ ತುಂಬಾ ಶ್ರಮಪಟ್ಟು ಸುಂದರ ವಿಗ್ರಹವೊಂದನ್ನು ಕೆತ್ತಿದ. ಆದರೆ ಯಾರೂ ಅದನ್ನು ಖರೀದಿಸಲಿಲ್ಲ. ಇದರಿಂದ ಬೇಸರಗೊಂಡ ಅವನು ಆ ವಿಗ್ರಹವನ್ನು ದೇವಾಲಯದ ಮುಂದೆ ಇಟ್ಟನು. ಕೆಲವು ದಿನಗಳಲ್ಲಿ ಜನರು ಆ ವಿಗ್ರಹಕ್ಕೆ ನಮಸ್ಕಾರ ಮಾಡಿ ಹೂವಿನ ಹಾರ ಹಾಕತೊಡಗಿದರು. ಕೊನೆಗೆ ಆ ವಿಗ್ರಹವೇ ದೇವಾಲಯದ ಮುಖ್ಯ ದೇವರಾಗಿ ಪೂಜಿಸಲ್ಪಟ್ಟಿತು. ಶಿಲ್ಪಿ ಆಶ್ಚರ್ಯದಿಂದ ಹೇಳಿದ, ನಾನು ಕಲ್ಲಿನೊಳಗೆ ದೇವರನ್ನು ನೋಡಿದನು, ಆದರೆ ಜನರು ಅದರಲ್ಲಿ ನಂಬಿಕೆ ಇಟ್ಟರು, ಅದರಿಂದಲೇ ಅದು ಪೂಜಿಸಲ್ಪಟ್ಟಿತು. ಪಾಠ: ನಮ್ಮ ಶ್ರಮ ಮತ್ತು ನಂಬಿಕೆ ಒಂದಾಗಿದ್ದಾಗ, ಸಾಮಾನ್ಯವಾದದ್ದು ಸಹ ಮಹತ್ತರವಾಗುತ್ತದೆ. ಪ್ರತಿಯೊಬ್ಬರೊಳಗೂ ದೇವತ್ವವಿದೆ, ಅದನ್ನು ಹೊರತರುವುದೇ ಸಾಧನೆ.